ಜನಸೇವೆ ಮಾಡೋದು, ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಅವ್ರಿಗಿನ್ನ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ನಮ್ಮ ಕಬ್ಬನ್ಪೇಟೆ ಒಂದನೇ ಅಡ್ಡ ರಸ್ತೆಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀವಿ.
ಕನ್ನಡ ಬೆಳೆಸ್ಬೇಕು, ಕನ್ನಡ ಮಾತಾಡಬೇಕು, ಕನ್ನಡ ಬೆಳಿಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಪ್ರತಿದಿನ ನಾವು ಕನ್ನಡಕ್ಕೋಸ್ಕರ ಹೋರಾಡ್ತಾನೆ ಇರ್ತೀವಿ, ಹೋರಾಡಲೇಬೇಕು.
ಸರ್, ಇವತ್ತು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಹಬ್ಬದ ರೀತಿ ಎಲ್ಲ ಮಾಡ್ತಾವ್ರೆ, ತಾವು ಏನು ಹೇಳ್ತೀರಾ ಸರ್?
ಏನಕ್ಕಪ್ಪ
ಸರ್, ಬಹಳ ಸಂತೋಷ ಆಗುತ್ತೆ. ಜೈ ಭುವನೇಶ್ವರಿ ಕನ್ನಡ ಗೆಳೆಯರ ಸಂಘ ಕಳೆದ ಎಪ್ಪತ್ತೊಂದು ವರ್ಷಗಳಿಂದ ರವಿ ಅಣ್ಣವರು, ಕೃಷ್ಣ ಅವರು, ಹರೀಶ್ ಅವರು, ಲೋಕೇಶ್ ಪ್ರಕಾಶ್ ಅವರು ಎಲ್ಲ ನಮ್ಮ ಕರಾಟೆ ಕಿಂಗ್ ಶಂಕರ್ ನಾಗ್ನವರ ಹುಟ್ಟುಹಬ್ಬ ಹಾಗೂ ಕನ್ನಡ ರಾಜ್ಯೋತ್ಸವನ ಜೊತೆಯಲ್ಲಿ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಭಾಳ ಅದ್ಧೂರಿಯಿಂದ ನಡೆಸ್ಕೊಂಡು ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡೋದು, ಜನಸೇವೆ ಮಾಡೋದು, ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಅವ್ರಿಗಿನ್ನ ಸ್ಥಳೀಯರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಕನ್ನಡ ಬಳಕೆ ತುಂಬ ಕಡಿಮೆ ಆಗ್ತಾ ಇದೆ, ತಾವು ಏನು ಹೇಳ್ತೀರಾ ಸರ್?
ಇದ್ರ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಆದಷ್ಟು ಕನ್ನಡ ಬಳಕೆ ಆಗೋ ರೀತಿ ನಮ್ಮ ಕನ್ನಡವನ್ನು ಉಳಿಸಬೇಕಾಗಿ ಪ್ರಾರ್ಥನೆ ಮಾಡ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷವನ್ನು ನಾವು ಎಲ್ಲ ಕನ್ನಡದ ಕಲಾಭಿಮಾನಿಗಳು ಬಂದು ಸೇರ್ತಾರೆ. ಹಾಗಾಗಿ ಈ ವರ್ಷ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ನಮ್ಮ ಕಬ್ಬನ್ಪೇಟೆ ಒಂದನೇ ಅಡ್ಡ ರಸ್ತೆಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವಿಶ್ವ ವಿಖ್ಯಾತ ಕರಗ ಹೊರುವ ಪೂಜಾರಿ ಆದಂಥ ಜ್ಞಾನೇಂದ್ರ ಸ್ವಾಮಿಯವರು ಬಂದು ಈ ಕನ್ನಡದ ಬಾವುಟ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಸ್ವಾಗತಗಳು. ಹಾಗೆ ಈ ಒಂದು ಕರಾಟೆ ಕಿಂಗ್, ದಿವಂಗತ ಕರಾಟೆ ಕಿಂಗ್ ಅವರ ಶಂಕರ್ ನಗರ್ ಅವರ ಜನ್ಮದಿನದ ಪ್ರಯುಕ್ತ ಈ ದಿನ ಅನ್ನದಾನ ಏರ್ಪಡಿಸಿದ್ದೇವೆ. ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ, ಸಿಹಿ ಹಂಚಿಕೆ, ಈ ಎಲ್ಲ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡದ ಕಲಾಭಿಮಾನಿಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಇದು ನಾವು ಒಂದು ಹತ್ತು ಹನ್ನೆರಡು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹತ್ತು ವರ್ಷ.
ವರ್ಷ ವರ್ಷ ವಿಜೃಂಭಣೆಯಾಗಿ ಮಾಡ್ತಾ ಇದ್ದೀವಿ ಎಲ್ಲರ ಸಹಕಾರ ಬೆಂಬಲದಿಂದ. ಹಾಗೆ ಅಭಿಮಾನಿಗಳು ತುಂಬ ಖುಷಿ ಬೀಳ್ತಾರೆ, ಏ ಏನಪ್ಪ ಇಲ್ಲಿ ಈ ಥರ ಮಾಡ್ತಾರೆ. ಹಾಗಾಗಿ ಆ ತಾಯಿ ಕೃಪೆಯಿಂದ ನಾವು ಆ ತಾಯಿ ದಯೆಯಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತೀವಿ, ಮಾಡೇ ಮಾಡ್ತೀವಿ. ಬಡ ಮಕ್ಕಳಿಗೆ ನಮ್ಮ ಕೈಯಲ್ಲಿ ಇದು ಎಷ್ಟು ಸಹಾಯ ಆಗುತ್ತೋ ಆ ಸಹಾಯ ಎಲ್ಲ ನಾವು ಮಾಡ್ತೀವಿ.
ಆ, ಬಡ ಮಕ್ಕಳಿಗೆ ತುಂಬ ಎಷ್ಟು ಜನಕ್ಕೆ ಕೊಡ್ತಾ ಇದ್ದೀರಾ?
ಒಂದು ಪುನೀತ್ ರಾಜ್‌ಕುಮಾರ್ ಭಾವಚಿತ್ರ ಇರುವ, ಶಂಕರ್ನಾಗ್ ಭಾವಚಿತ್ರ ಇರುವ ಸಾವಿರ ಪುಸ್ತಕ ನಾವು ಇವತ್ತು ದಿನ ಬಡ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ. ಜಾಮಿಟ್ರಿ ಬಾಕ್ಸ್ ಬ್ಯಾಗು ಕೊಡ್ತಾ ಇದ್ದೀವಿ. ಸಿಹಿ ಸಿಹಿ ಹಂಚಿಕೆ ಕೂಡ ಮಾಡ್ತಾ ಇದ್ದೀವಿ. ಅನ್ನದಾನ ಸುಮಾರು ಒಂದು ಐದು ಸಾವಿರದ ಜನಕ್ಕೆ ಅನ್ನದಾನವನ್ನು ನಾವು ಈ ದಿವಸ ಮಾಡ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ, ತುಂಬ ಖುಷಿ ಬೀಳ್ತಾರೆ ನಮ್ಮ ಸಂಘದ.
ಸರ್, ಕನ್ನಡ ರಾಜ್ಯೋತ್ಸವ ಒಂದೇ ಮಾಡ್ತಾರೆ, ಬೇರೆ ಏನೋ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತೀರಾ ಸರ್?
ಪ್ರತಿ ತಿಂಗಳು ನಾವು ಅಮಾವಾಸ್ಯೆ ಪೌರ್ಣಮಿ ದಿವಸ ಈ ತಾಯಿಗೆ ಇಲ್ಲಿ ಪೂಜೆ ಮಾಡ್ತೀವಿ, ಪ್ರಸಾದ ಹಂಚ್ತೀವಿ. ಹಾಗೆ ಭಕ್ತಾದಿಗಳು ಬಂದು ಅವರವರ ಕೋರಿಕೆ ಮೇಲೆ, ಸರ್ ನಾವು ನಮ್ಮ ಕಡೆ ಒಂದು ಪೂಜೆ ಇರಲಿ, ಪ್ರಸಾದ ಇರಲಿ ಅಂತ ಆ ತಾಯಿನೇ ಬರ್ಮಾಡ್ಕೊಳ್ತಾಳೆ. ಪ್ರತಿ ತಿಂಗಳು ಪೌರ್ಣಮಿ ಅಮಾವಾಸ್ಯೆಗೆ ನಾವು ಪೂಜೆ ಮಾಡ್ತೀವಿ. ಅಮಾವಾಸ್ಯೆ ದಿವಸ ಗುಂಬಳಕಾಯಿ ಹೊಡಿತೀವಿ, ಪ್ರಸಾದ ಹಂಚಿಕೆನೂ ಮಾಡ್ತೀವಿ.
ಜೈ ಭುವನೇಶ್ವರಿ ಗಳಿಂದ ಕೃಷ್ಣ ಮಾತಾಡೋದು. ನವಂಬರ್ ಬಂದರೆ ನವಂಬರ್ ಮಾತ್ರ ಕನ್ನಡ ರಾಜ್ಯೋತ್ಸವ ಮಾಡಲ್ಲ, ಪ್ರತಿದಿನ ನಾವು ನವಂಬರ್ ಮಾಡ್ತಾ ಇರ್ತೀವಿ. ಸರಿ, ಕೆಲವು ಬಂದರೆ ನವಂಬರ್ ಬಂದರೆ ಮಾಡೋದಲ್ಲ, ಪ್ರತಿದಿನ ಮಾಡಬೇಕು. ಕನ್ನಡ ಉಳಿಸ್ಕೊಬೇಕು, ಕನ್ನಡ ಬೆಳೆಸ್ಬೇಕು ಚೆನ್ನಾಗಿ. ಇದೇ ಥರ ನಮ್ಮ ಜನ ಕನ್ನಡ ಜನ ಎಲ್ಲೇ ಇದ್ರೂ ಕನ್ನಡ ಬೆಳೆಸ್ಬೇಕು, ಕನ್ನಡ ಮಾತಾಡಬೇಕು, ಕನ್ನಡ ಬೆಳಿಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಆಮೇಲೆ ನಮ್ಮ ಜ್ಞಾನಸ್ವಾಮಿ ಅಂತೂ ವರ್ಷ ವರ್ಷ ಬಂದು ನಮ್ಗೆ ಪೂಜೆ ಮಾಡಿ ಪ್ಲಾಗ ಸಿಹಿ ಸಿಹಿ ಹಂಚಿಕೆ ಮಾಡ್ತಾರೆ. ಅವ್ರಿಗೆ ತುಂಬ ಧನ್ಯವಾದಗಳು. ಈ ವರ್ಷನೂ ಅಷ್ಟೇ ಅವರೇ ಕರಗ ಎತ್ಕೊಂಡು ತುಂಬ ಕೇಳ್ಕೊತಾ ಇದ್ದೀನಿ ನಾನು. ಭಾಳ ಚೆನ್ನಾಗಿ ಬರ್ತಾರೆ, ಇದೇ ಥರ ಬರ್ಬೇಕಂತ ಕೇಳ್ಕೊತೀನಿ. ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ ನೀವು.
ನಮಸ್ತೆ, ನನ್ನ ಹೆಸರು ಪ್ರಕಾಶ್ ಅಂದ್ಬಿಟ್ಟು. ಶ್ರೀ ಜೈ ಭುವನೇಶ್ವರಿ ಕನ್ನಡ ಗೆಳೆಯರ ಸಂಘದ ವತಿಯಿಂದ ನಾವು ಸುಮಾರು ಒಂದು ಹನ್ನೆರಡು ವರ್ಷದಿಂದ ನಾವು ಕನ್ನಡ ರಾಜ್ಯೋತ್ಸವವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಹೀಗೆ ನಾವು ನಮ್ಮ ಸಂತತಿ ಅಲ್ದಿರ ನಮ್ಮ ಮಕ್ಕಳು ಕೂಡ ಮಾಡಬೇಕು ಅನ್ನೋ ಒಂದು ನಮ್ಮ ಅಭಿಪ್ರಾಯ. ಸನ್ ಮುಂದೆ ನಾ ಕನ್ನಡನ ಉಳಿಸ್ಬೇಕು, ಬೆಳೆಸ್ಬೇಕು ಅಂದರೆ ನಾವು ಇದನ್ನು ಪ್ರತಿ ವರ್ಷ ಮಾಡ್ತಾ ಇರಬೇಕು. ಈಗ ಮಾಡಿಲ್ಲ ಅಂದರೆ ನಮಗೆ ಇಲ್ಲಿ ಉಳಿಗಾಲ ಇಲ್ಲ. ಕಬ್ಬನ್ಪೇಟೆನಲ್ಲಿ ಪೂರ ಬಹಳ ಎಲ್ಲ ಪರಭಾಷೆಯರೇ ಇದ್ದಾರೆ. ಇದನ್ನು ನಾವು ಕಬ್ಬನ್ಪೇಟೆ ಅಂದರೆ ಮೊದಲಿದ್ದಿದ್ದು ದೇವಾಂಗ, ತಿಗಳರವರು, ಮತ್ತು ಮತ್ತೊಂದು ಜನಾಂಗ ಮವರು, ಗೌಡ್ರು ಇಂಥವ್ರಿದ್ದದ್ದು. ಇವಾಗ ಪ್ರತಿ ಗಲ್ಲಿನಲ್ಲೂ ಕನ್ನಡಿಗರೆಲ್ಲ ಮರೆ ಮರೆ ಆಗ್ಬಿಟ್ಟಿದ್ದಾರೆ. ಬರೀ ನವಂಬರ್ನಲ್ಲಿ ಮಾತ್ರ ಬಂದು ಕನ್ನಡ ರಾಜ್ಯೋತ್ಸವ ಮಾಡೋದಲ್ಲ, ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಜನ ನಾವು ಕನ್ನಡ ಮಣ್ಣಲ್ಲಿ ಹುಟ್ಟಿ ಕನ್ನಡಗೆ ಏನು ನಮಗೆ ಸೇವೆ ಮಾಡಬೇಕು ಅದನ್ನು ಮಾಡ್ತಾ ಇರಬೇಕು. ಇದನ್ನು ನಾವು ಎಲ್ರಿಗೂ ಒಂದು ತಿಳಿ ಹೇಳೋದಕ್ಕೋಸ್ಕರ ನಾವು ಈ ಹಬ್ಬನ ನವಂಬರ್ ತಿಂಗಳಲ್ಲಿ ಮಾಡ್ತೀವಿ. ಆದರೆ ನಮಗೆ ಇದು ನವಂಬರ್ ತಿಂಗಳಲ್ಲಿ ಮಾತ್ರ ಇರಲ್ಲ, ಪ್ರತಿದಿನ ನಾವು ಕನ್ನಡಕ್ಕೋಸ್ಕರ ಹೋರಾಡ್ತಾನೆ ಇರ್ತೀವಿ, ಹೋರಾಡಲೇಬೇಕು. ಯಾಕಂದರೆ ಈಗ ಪರಭಾಷೆಯರು ಭಾಳ ಆಗ್ಬಿಟ್ಟಿದ್ದಾರೆ. ಅವ್ರಿಗೆ ಒಂದು ಪಾಠ ಕಲಿಸ್ಬೇಕು.
ನಮ್ಮ ನಮ್ಮ ತನವನ್ನು ನಾವು ಬಿಟ್ಕೊಡ್ಬಾರ್ದು. ಯಾರನ್ನ ಹೋಗಿ ಮಾತಾಡ್ಸಿದ್ರೆ ಕನ್ನಡದಲ್ಲಿ ಯಾರೂ ಮಾತಾಡೋದಿಲ್ಲ, ಎಲ್ಲ ತಮ್ಮ ಭಾಷೆಯಲ್ಲೇ ಮಾತಾಡ್ತಾರೆ. ಅವ್ರ ಭಾಷೆಗೆ ಭಾಳ ಇದನ್ನು ಕೊಡ್ತಾ ಇದೆ, ಪ್ರತಿಷ್ಠಿತೆ ಕೊಡ್ತಾ ಇದ್ದಾರೆ ಕನ್ನಡ. ಇವಾಗ ನಾವೇನೇ ಆಗಲಿ ಯಾರನ್ನ ಮಾತಾಡ್ಸೋಕೆ ಹೋದರೆ ಕ್ಯಾಜಿ ಆಜಿ ಕ್ಯಾವೋನ ಆ ಥರ ಹೇಳ್ತಾರೆ. ನಮ್ಗೆ ಅದು ಬೇಕಾಗಿಲ್ಲ. ನಮಗೆ ನಮ್ಮ ಕನ್ನಡ ನಾಡಲ್ಲಿದ್ದಾರೆ, ಕನ್ನಡಕ್ಕೋಸ್ಕರ ಇಲ್ಲಿ ತಿಂತಾರೆ ಅನ್ನ, ಇಲ್ಲಿ ತಿಂತಾರೆ, ಇಲ್ಲಿ ಬೆಳೀತಾರೆ, ಇಲ್ಲಿ ದುಡ್ಡು ಸಂಪಾದನೆ ಮಾಡ್ಕೊಂಡು ತಮ್ಮೂರಲ್ಲಿ ಇರ್ತಾರೆ. ದುಡ್ಡನ್ನೆಲ್ಲ ತೊಗೊಂಡೋಗಿ ತಮ್ಮೂರಲ್ಲಿ ಮನೆ ಕಟ್ಟೋದು ಮತ್ತೊಂದು ಏನೋ ಒಂದು ಮಾಡ್ಕೊಳ್ಳಿ, ಬದುಕಲಿ, ಚೆನ್ನಾಗಿರಲಿ. ಆದರೆ ಕನ್ನಡನ ಮರಿಬಾರ್ದು. ನವಂಬರ್ ಫಸ್ಟ್ ಅನ್ನೋದಲ್ಲ, ನವಂಬರ್ ಫಸ್ಟಲ್ಲಿ ನಂಬರ್ ಒನ್ ಹಾಕಬೇಕು. ಕನ್ನಡಿಗರು ಕನ್ನಡಿಗರೆಲ್ಲ ಒಂದೇ ಸಾರಿ ಹೇಳಿ ಸಿರಿಗನ್ನಡಂ ಗೆಲ್ಗೆ.